ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಭೇರ್ಯ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ರೇಖಾ ಬಿ ಎಚ್ ಮಹದೇವ್ ಚುನಾವಣೆಯಲ್ಲಿ ಆಯ್ಕೆಯಾದರು. ಅಧ್ಯಕ್ಷರಾಗಿದ್ದ ಬಿಕೆ ಮಂಜಪ್ಪ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ B K Manjappa, H D Roopa, Mohsin Taj, B K Shivakumar, Jayalakshmamma, B P Prakash, Harshavardhani, Tayamma, B L Rajashekhar, B K Kumar, Rekha, Jyothi, Shanthamma, B B Shivanna, B S Krishnegowda ಹಾಜರಿದ್ದರು. ಬಿಎಸ್ ಕೃಷ್ಣೇಗೌಡ ಏಳು ಮತವಷ್ಟೇ ಪಡೆದರೆ ರೇಖಾ ಬಿಎಚ್ ಮಹದೇವ್ ಎಂಟು ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿಯಾಗಿ ಪಶು ಇಲಾಖೆ ಸಹಾಯಕ ನಿರ್ದೇಶಕ ಕೆಸಿ ರಾಮು ಘೋಷಣೆ ಮಾಡಿದರು. ನಂತರ ನೂತನ ಅಧ್ಯಕ್ಷ ರೇಖಾ ಬಿಎಚ್ ಮಾದೇವ ಅವರನ್ನು ಸದಸ್ಯರು ಮತ್ತು ಸಿಬ್ಬಂದಿಗಳು ಅಭಿನಂದಿಸಿದರು. ವಿಡಿಯೋ ಮಮತಾ, ಬಿಟಿ ಮೋಹನ್ ಕುಮಾರ್, ಟ್ಯಾಂಕ್ ಮಹೇಶ್, ತನ್ನು, ಕಾಳೇಗೌಡ, ಕಾಳಯ್ಯ, ರಂಗಯ್ಯ, ಸೋಮು, ಶೇಖರ್, ಉದಯ್, ಶಿವಕುಮಾರನಾಯಕ, ರಾಮಶೆಟ್ಟಿ, ಸ್ಟುಡಿಯೋ ನವೀನ್, ಶಿವಣ್ಣ, ಕೃಷ್ಣಯ್ಯ, ಜಯಂತ್, ಅಶ್ವಿನಿ, ಕುಮಾರ್ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ Mahadevcc ಭೇರ್ಯ.
ಧನ್ಯವಾದಗಳು. ನನ್ನ ಜಾತ್ಯತೀತವಾಗಿ ಎಲ್ಲರೂ ಪಕ್ಷಾತೀತವಾಗಿ ನನ್ನ ಎಲ್ಲರೂ ನನ್ನ ಜಯಶೀಲನಾಗಿ ಮಾಡಿದ್ದಾರೆ. ನಾನು ಇರೋವರೆಗೂ ಅವ್ರ ಚಿರಋಣಿಯಾಗಿರ್ತೀನಿ.